ಚಿಕಿತ್ಸೆಗಾಗಿ ಧನಸಹಾಯ ಮಾಡುವಂತೆ ಮನವಿ. GANGAVATHI ನಗರದ ಎಚ್ಆರ್ಎಸ್ ಕಾಲೋನಿಯ ರಾಡ್ ಬೀಡಿಂಗ್ ಕಾರ್ಮಿಕನಾದ ಮಹಮ್ಮದ್ ಗೌಸ್ ಎಂಬ ವ್ಯಕ್ತಿಗೆ ಪಾರ್ಶ್ವವಾಯು, ಎಡಕೈ ಹಾಗೂ ಎಡಗಾಲು ಸಂಪೂರ್ಣ ಸ್ವಾಧೀನ ಕಳೆದುಕೊಂಡಿದ್ದು, ಚಿಕಿತ್ಸೆಗಾಗಿ ಧನಸಹಾಯ ಮಾಡುವಂತೆ ಅವರ ತಾಯಿ ಹುಸೇಲ್ ಬಿ ಹಾಗೂ ಸಹೋದರಿ ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ದಾರೆ. ಅತ್ಯಂತ ಬಡ ಕುಟುಂಬದ ವ್ಯಕ್ತಿಯಾಗಿದ್ದು, ಚಿಕಿತ್ಸೆಗೆ ಆರ್ಥಿಕ ಸಂಕಷ್ಟದಲ್ಲಿದ್ದು ಸಹಾಯ ಹಸ್ತ ಕೋರಿದ್ದಾರೆ. ದಾನಿಗಳು ನಗರದ Bank of Baroda account number three five six two zero one zero triple zero four three double three zero ಆರ್ಥಿಕ ನೆರವು ಕಲ್ಪಿಸುವಂತೆ ಮನವಿ ಮಾಡಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿರಿ PhonePe number eight one two double three seven six seven four seven, eight one four seven two six seven two seven three.
ಇವ್ರ ಹೆಸರು ಗೌಸ್ ಅಂತ, ಅವ್ರ ತಾಯಿ ಹೆಸರು ಹುಸೇನ್ ಬಿ ಅಂತ. ಇವರು ರಾಡ್ ಬಿಲ್ಡಿಂಗ್ ಕೆಲ್ಸಕ್ಕೆ ಹೋಗ್ತಾರೆ. ಇವ್ರ ಆರ್ಥಿಕ ಪರಿಸ್ಥಿತಿ ತುಂಬಾ ಕೆಟ್ಟಗಿದೆ. ಮನೆಯಲ್ಲಿ ಈತ ಒಬ್ಬಾತ ದುಡಿಯೋನಿದ್ದ. ಇವಾಗ ಈ ತರ ಪಾರ್ಸಿ ಅಟ್ಯಾಕ್ ಆಗಿದೆ ಇವ್ರಿಗಾಗ. ಒನ್ ಮಂತ್ ಇಂದ ಇವರು ಮನೆ ಬಾಡಿಗೆನೂ ಕಟ್ಟಿಲ್ಲ, ಇತ್ತಾಗ ತೋರ್ಸಕ್ ಅಮೌಂಟ್ ಇಲ್ಲ ಅವ್ರ ಹತ್ರ. ಅವ್ರು ತುಂಬಾ ಅಂದ್ರೆ ತುಂಬಾ ಬಡತನದಾಗ ಇದ್ದಾರೆ. ಇಬ್ಬರೇ ಇರೋದು. ಆಯಮ್ಮಗೆ ತಾಯಿಗೆ ಕಣ್ಣು ಕಾಣಲ್ಲ. ನೀವ್ ಏನಾನ ಸ್ವಲ್ಪ ಹೆಲ್ಪ್ ಮಾಡೋರಿದ್ರೆ ಮಾಡಿ.